ಅಂತಾರಾಷ್ಟ್ರೀಯ ಹೆಸರಾಂತ ಸೇವಾ ಸಂಸ್ಥೆಯಾದ ರೋಟರಿ ಸಂಸ್ಥೆಯ ನೂರ ಇಪ್ಪತ್ತನೇ ವಾರ್ಷಿಕೋತ್ಸವದ ಅಂಗವಾಗಿ ಕಾಫಿನಾಡು ಚಿಕ್ಕಮಗಳೂರಿನ ರೋಟರಿ ಕ್ಲಬ್ನ ಮುಖ್ಯಸ್ಥರಾದ ಸುಚಿತ್ ಹಾಗೂ ರೋಹಿತ್ ಅವರು ಆಶಾ ಕಿರಣ ಅಂಧ ಮಕ್ಕಳ ಶಾಲೆಯ ಮಕ್ಕಳಿಗೆ ಶೂಗಳನ್ನು ನೀಡುವ ಮೂಲಕ ತಮ್ಮ ಸಂಸ್ಥೆಯ ಘನತೆಯನ್ನು ಎತ್ತಿ ಹಿಡಿಯುವ ಮೂಲಕ ಇನ್ನಷ್ಟು ವಿಭಿನ್ನತೆಗೆ ಸಾಕ್ಷಿಯಾದರು. ಮಕ್ಕಳೊಂದಿಗೆ ಕೇಕ್ ಕತ್ತರಿಸುವ ಮೂಲಕ ರೋಟರಿ ಸಂಸ್ಥೆಯ ಸೇವಾ ಕಾರ್ಯಗಳ ಬಗ್ಗೆ ಮಕ್ಕಳಿಗೆ ಮನನ ಮಾಡಿದರು.
ರೋಟರಿ ಕ್ಲಬ್ ಅಂದರೆ ಈ ಥರ ಹಲವಾರು ಜನ ಸಮಾಜಮುಖಿ ಕಾರ್ಯಕ್ರಮಗಳಲ್ಲಿ ತೊಡಗಿಸ್ಕೊಂಡು ಅವ್ರು ಏನೋ ಒಂದು ಸಹಾಯ ಮಾಡೋದಾಗ್ಲಿ ಆ ಥರ ಒಂದು ಮಾಡ್ಕೊಂಡಿರೋ ಒಂದು ಸಂಸ್ಥೆ. ಸೊ ಬೇರೆ ಬೇರೆ ಫೀಲ್ಡಿಂದ, ಬೇರೆ ಬೇರೆ ಪ್ರೊಫೆಷನ್, ಬೇರೆ ಬೇರೆ ಬ್ಯಾಕ್ಗ್ರೌಂಡಿಂದ ಬಂದಿರೋರು ಒಂದು ಸಂಸ್ಥೆಯಲ್ಲಿ ಒಂದೇ ಕಡೆ ಕೆಲಸ ಮಾಡಿಕೊಂಡು ಸಮಾಜದಲ್ಲಿ ಎಲ್ಲೆಲ್ಲಿ ಅವಶ್ಯಕತೆ ಇದೆ ಅಲ್ಲಿ ಎಲ್ಲೆಲ್ಲಿ ಅವ್ರಿಗೆ ಸಹಾಯ ಮಾಡೋದೇ ನಮ್ಮ ಉದ್ದೇಶ ರೋಟರಿ ಕ್ಲಬ್ಬಿಂದ, ಓಕೆನಾ? ಸೊ ನಮ್ಮ ಕಡೆಯಿಂದ ನಾವೇ ನಾವು ಫಂಡ್ಸ್ ಕಲೆಕ್ಟ್ ಮಾಡಿಕೊಂಡು ನಮ್ಮದೇ ದುಡ್ಡನ್ನು ಸಂಗ್ರಹಿಸಿ, ಸೊ ಅದೇ ಅದರಲ್ಲಿ ನಮಗೆ ಎಲ್ಲೆಲ್ಲಿ ಅವಶ್ಯಕತೆ ಇದೆ ಸಮಾಜದಲ್ಲಿ ಅಲ್ಲಿ ಹೆಲ್ಪ್ ಅವಶ್ಯಕತೆ ಎಲ್ಲಿದೆ ಅಲ್ಲಿ ಹೆಲ್ಪ್ ಮಾಡೋದು ನಮ್ಮ ನಮ್ಮ ಕೆಲಸ, ಓಕೆನಾ? ಸೊ ಇವತ್ತಿಗೆ ರೋಟರಿ ಸಂಸ್ಥೆ ಶುರುವಾಗಿ ನೂರ ಇಪ್ಪತ್ತು ವರ್ಷ ಆಗಿದೆ. ಇದು ಪ್ರಪ ಪ್ರಪಂಚದಲ್ಲಿ ಎಲ್ಲ ಕಡೆ ಇದೆ, ಎಲ್ಲ ದೇಶಗಳಲ್ಲಿದೆ. ಸೊ ಅಮೆರಿಕದಲ್ಲಿ ಶುರುವಾಗಿದ್ದು ಸಾವಿರದ ಒಂಬೈನೂರ ಐದನೇ ಇಸ್ವಿಲಿ. ಇವತ್ತಿಗೆ ಕರೆಕ್ಟಾಗಿ ಫೆಬ್ರವರಿ ಇಪ್ಪತ್ತ್ಮೂರಕ್ಕೆ ನೂರ ಇಪ್ಪತ್ತು ವರ್ಷ ಆಗಿದೆ. ಸೊ ಸೊ ಆ ನೂರ ಇಪ್ಪತ್ತನೇ ವರ್ಷದ ಸಮಾರಂಭನ ನಿಮ್ಮ ಜೊತೆ ನಾವು ಕಳಿಬೇಕು ಅಂತ ನಾವಿಲ್ಲಿ ಬಂದಿದ್ದೀವಿ ರೋಟರಿ ಕಡೆಯಿಂದ. ರೋಟರಿ ಕ್ಲಬ್ ಚಿಕ್ಕಮಂಗ್ಳೂರು ವತಿಯಿಂದ ನಾವು ಬಂದಿರೋದು, ನಾನು ಮತ್ತೆ ಲಿಖಿತ್ ಸರ್. ಸೊ ಏನಂದ್ರೆ ನಮಗೆ ಒಂದು ಟೂ ವೀಕ್ಸ್ ಬ್ಯಾಕ್ ನಾನು ನಿಮ್ಮ ಸ್ಕೂಲಿಗೆ ಬಂದಿದ್ದೆ ಏನೋ ಕೆಲಸಕ್ಕೆ. ಸೊ ಅವಾಗ ನನಗೆ ನಿಮ್ಮ ವಾರ್ಡನ್ ಸುಧಾ ಮೇಡಮ್ ಹೇಳಿದರು, ಸೊ ನಮ್ಮ ಮಕ್ಕಳು ಮಾರ್ಚ್ ಪಾಸ್ಟ್ ಮಾಡೋಕ್ಕೆ ಹೋಗ್ತಾರೆ, ಅವ್ರಿಗೆ ಶೂಸ್ ಇಲ್ಲ, ಶೂಸ್ ಎಲ್ಲ ನಿಮ್ಮ ಕಡೆಯಿಂದ ಕೊಡೋಕ್ಕಾಗತ್ತಾ ಅಂತ. ಸೊ ನಾನು ಕೌಂಟ್ ತಗೊಂಡು ಅವ್ರು ನಮ್ಗೆ ರಿಕ್ವೈರ್ಮೆಂಟ್ಸ್ ಕಳಿಸಿದ್ರು, ಸೈಜಸ್ಸು, ಶೂಸ್ ಮತ್ತು ಸಾಕ್ಸ್ ಕೇಳಿದರು. ಸೊ ನಾವು ಅದಕ್ಕೆ ನೂರ ಇಪ್ಪತ್ತನೇ ವರ್ಷದ ಸಮಾರಂಭ ಹತ್ತಿರದಲ್ಲೇ ಬಂದಿದೆ. ಸೊ ಅದು ಬಂದಾಗ ನಾವು ಮಕ್ಕಳ ಜೊತೆ ಬಂದು ಒಂದು ಕೇಕ್ ಕಟ್ ಮಾಡಿ ಸೆಲೆಬ್ರೇಟ್ ಮಾಡ್ತೀವಿ, ಹಂಗೆ ಅವ್ರು ನೀವು ಕೇಳಿರೋ ಶೂಸ್ಗಳು ಅವ್ರಿಗೆ ಕೊಡ್ತೀವಿ ಅಂತ ಹೇಳಿ ಇವತ್ತು ಆ ಶೂಸ್ಗಳನ್ನ ತಂದು ನಿಮ್ಗೆ ಕೊಡೋಣ ಅಂತ ಅವ್ರ ಜೊತೆ ನಾವು ಬಂದಿದ್ದೀವಿ. ಅದೇ ಕಾರಣಕ್ಕೆ ಬಂದಿರೋದು. ನಿಮಗೆ ಗೊತ್ತಲ್ಲ, ಪಲ್ಸ್ ಪೋಲಿಯೋ ಡ್ರಾಪ್ಸ್ ಮಕ್ಕಳಿಗೆ ಹಾಕ್ತೀವಲ್ಲ, ಸೊ ಅದು ರೋಟ್ರಿಯಿಂದ almost more than three three billion ಅಂತ ತ್ರೀ ಬಿಲಿಯನ್ಸ್ ಮಕ್ಕಳಿಗೆ ಇಮ್ಯುನೈಸೇಷನ್ ಸಿಕ್ಕಿದೆ ಆಲ್ ಓವರ್ ನೂರ ಇಪ್ಪತ್ತೆರಡು ದೇಶಗಳಲ್ಲಿ. ಸೊ ರೋಟ್ರಿ ಯಾವಾಗಲೂ ಪ್ರಮುಖ ಪಾತ್ರ ವಹಿಸುತ್ತೆ ಪೋಲಿಯೋ ಎರಿಡಿಕೇಶನ್ ಅಲ್ಲಿ. ಆಫೀಸ್ ರೂಮಲ್ಲಿ ನೋಡಿದ್ರೆ ಎಲ್ಲೂ ಖಾಲಿ ಜಾಗನೇ ಇಲ್ಲ, ಬರೀ ಮೆಡಲ್ಸು, ಟ್ರೋಫೀಸು ನೀವು ತಂದಿರೋದು ಸ್ಕೂಲ್ಗೋಸ್ಕರ. ಸೊ ನೋಡಿ ಭಾಳ ಖುಷಿ ಆಯಿತು, ಎಷ್ಟು ಕಲೆ ಇದೆ, ಎಷ್ಟು ಟ್ಯಾಲೆಂಟ್ ಇದೆ ಇಲ್ಲಿ ಮಕ್ಕಳಿಗೆ ಅಂತ. ಸೊ ನಾನು ಭಗವಂತಲ್ಲಿ ಪ್ರಾರ್ಥಿಸ್ತೀನಿ, ನಿಮ್ಗೆ ಇದೇ ಇದೇ ಥರ ಇನ್ನೂ ಭಾಳ ಅಚೀವ್ ಮಾಡಿ ಹೈಟ್ಸ್ ಗ್ರೋ ಆಗಿ ನಿಮಗೆ ಸಿಕ್ಕಾಪಟ್ಟೆ ಒಳ್ಳೇದಾಗಲಿ.
ಪ್ರಾರಂಭವಾಗಿ ನೂರ ಇಪ್ಪತ್ತು ವರ್ಷ ಆಗಿದೆ. ಅದರ ಪ್ರಯುಕ್ತ ವರ್ಲ್ಡ್ ರೋಟರಿ ಡೇ ಅಂತ ಆಚರಿಸ್ತೇವೆ. ಅದನ್ನು ನಾವು ನಿಮ್ಮ ಜೊತೆ ಆಚರಿಸಲು ಬಂದಿದ್ದೇವೆ. ಅದರ ಜೊತೆ ನಿಮಗೆ ಅವಶ್ಯಕತೆ ಇರುವ ಶೂಸನ್ನು ಕೂಡ ಕೊಡ್ತಾ ಇದ್ದೇವೆ. ನಾನು ಪ್ರತಿ ಸಲ ಇದು ಡಿಸ್ಟಿಕ್ ಫೀಲ್ಡಲ್ಲಿ ನಿಮ್ಮದು ನೋಡ್ತಾ ಇರ್ತೀನಿ, ಯಾವುದು ಇಂಡಿಪೆಂಡೆನ್ಸ್ ಡೇ ಆಗಿರ್ಬೋದು ಅಥವಾ ಕನ್ನಡ ರಾಜ್ಯೋತ್ಸವ ಆಗಿರ್ಬೋದು, ರಿಪಬ್ಲಿಕ್ ಡೇ ಆಗಿರ್ಬೋದು, ನೀವು ಬಂದು ಅಲ್ಲಿ ಮಾರ್ಚ್ ಪಾಸ್ಟ್ ಮಾಡಿ ಪ್ರತಿ ಸಲಿನೂ ಪ್ರೈಸ್ ತಗೊಂಡು ಹೋಗ್ತೀರಾ ಅಲ್ವಾ?
So ನಮಗೆ ಅದು ಸಖತ್ತು ಖುಷಿ ಇದೆ. ಸೊ ಅದಕ್ಕೆ ನಿಮಗೆ ಹೆಲ್ಪ್ ಆಗಲಿ ಅಂತ ಹೇಳ್ಬಿಟ್ಟು ಮಾರ್ಚ್ ಪಾಸ್ಟಿಗೆ ಅಂತ ಶೂಸ್ ತಂದಿದ್ದೀವಿ. ಅದೆಲ್ಲ ಈಗ ಯಾರ್ಯಾರು ಈ ಸಲ ಪಾರ್ಟಿಸಿಪೇಟ್ ಮಾಡ್ತೀರೋ ಅವರು ಅದನ್ನು ಯೂಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಯರು ಅದೇ ಥರ ನಾವು ಏನು ಸಪೋರ್ಟ್ ಆಗುತ್ತೆ ನಮ್ಮ ಕೈಯಿಂದ ಮಾಡ್ತೀವಿ. ನಮ್ಮ ಪ್ರಧಾನಮಂತ್ರಿಗಳು ಏನಂತ ಕರೀತಾರೆ ಅಲ್ವಾ? ಸೊ ಎಲ್ಲ ಕರೆಕ್ಟ್ ಇದ್ದವರು ಏನು ಅಚೀವ್ ಮಾಡೋಕ್ಕಾಗಿಲ್ಲ, ಆದರೆ ನೀವು ಒಂದು ಸ್ವಲ್ಪ ದೃಷ್ಟಿ ದೋಷ ಇದ್ರೂ ಕೂಡ ಸಖತ್ತು ಅಚೀವ್ ಮಾಡಿದ್ದೀರಲ್ವಾ? ಸೊ ನಾವು ನೋಡ್ತಾ ಇರ್ತೀವಿ, ಈಗ ಇಲ್ಲೇ ನೋಡ್ತಾ ಇದ್ದೆ, ಇದು ಏನು ಕ್ರಿಕೆಟಲ್ಲಿ ನ್ಯಾಷನಲ್ ಲೆವೆಲ್, ಇಂಟರ್ನ್ಯಾಷನಲ್ ಲೆವೆಲ್ ತನಕ ನಿಮ್ಮ ಸ್ಕೂಲಲ್ಲಿ ಓದಿದವರು ಆಡಿದ್ದಾರೆ ಅಲ್ವಾ? ಅದೇ ಥರ ಬೇರೆ ಬೇರೆ ಕ್ರೀಡೆಗಳಲ್ಲಿ ಯೋಗ ಇರ್ಬೋದು ಅಥವಾ ಬೇರೆ ಬೇರೆ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ನೀವು ಪ್ರ ಪಾಲ್ಗೊಂಡು ಸಖತ್ತು ನಿಮ್ಮ ಸ್ಕೂಲಿಗೆ ಅಷ್ಟೇ ಅಲ್ಲದೆ ನಮ್ಮ ನಗರಕ್ಕೆ, ನಮ್ಮ ರಾಜ್ಯಕ್ಕೂ ಕೂಡ ಹೆಮ್ಮೆ ತಂದಿದ್ದೀರಾ. ಸೊ ನಿಮಗೆ ನಮ್ಮ ಸಂಸ್ಥೆಯ ಪರವಾಗಿ ಅತ್ಯಂತ ಹಾರ್ದಿಕ ಅಭಿನಂದನೆಗಳು, ಧನ್ಯವಾದಗಳನ್ನು ತಿಳಿಸಲು ಬಯಸುತ್ತೇನೆ.
ನಂತರ ಆಶಾ ಕಿ ನಂತರ ಆಶಾಕಿರಣ ಶಾಲೆಯ ಮುಖ್ಯೋಪಾಧ್ಯಾಯರಾದ ಎಚ್ ಎಸ್ ಲಕ್ಷ್ಮಣಗೌಡ ಮಾತನಾಡಿ ತಮ್ಮ ಶಾಲೆಯ ಸ್ಥಿತಿಗತಿಗಳ ಬಗ್ಗೆ ಅತಿಥಿಗಳಿಗೆ ಪರಿಚಯಿಸಿದರು.
ಶಾಲೆ ಚೆನ್ನಾಗಿದೆ, ಗುಣಾತ್ಮಕ ಶಿಕ್ಷಣ ಕೊಡ್ತಾ ಇದೆ, ಇಲ್ಲಿ ಮಕ್ಕಳುಗಳು ಅಂತಾರಾಷ್ಟ್ರೀಯವಾಗಿ ಸಾಧನೆ ಮಾಡಿದ್ದಾರೆ ಅಂತ. ಆದರೆ ಪೇರೆಂಟ್ ಆ ಮಕ್ಕಳುಗಳನ್ನ ಶಾಲೆ ವ್ಯಾಪ್ತಿಗೆ ಕಳಿಸ್ತಾ ಇಲ್ಲ. ಇದಕ್ಕೆ ಪ್ರಬಲವಾಗಿ ಎರಡು ಕಾರಣ. ಒಂದು, ಸರ್ಕಾರ ಕೊಡುವಂಥ ಸೌಲಭ್ಯ, ಈ ಮಾಶಾಸನ, ಅಕ್ಕಿ ಗಿಕ್ಕಿ, ಅದಕ್ಕೆ ಜೋತು ಬಿದ್ದು ಪೇರೆಂಟ್ ಕಳಿಸಲ್ಲ ಒಂದು. ಅಲ್ಲಿರುವಂಥ ನಾರ್ಮಲ್ ಶಾಲೆ ಟೀಚರ್ಸು ಈ ಮಕ್ಕಳುಗಳಿಗೆ ದಿಕ್ಕು ತೋರಿಸಲ್ಲ. ಮಕ್ಕಳ ನಿಮಗೆ ನಾ ಇಲ್ಲಿ ಕಲ್ಸಕ್ಕಾಗಲ್ಲ, ಬ್ಲಾಕ್ ಬೋರ್ಡ್ ಕಾಣಿಸಲ್ಲ, ಇಂಕ್ ಪ್ರಿಂಟ್ ಪುಸ್ತಕಗಳು ನಿಮಗೆ ಓದಕ್ಕಾಗಲ್ಲ, ಇಂಥ ಕಡೆ ಶಾಲೆ ಇದೆ ಅಂತೇಳಿ ಅವರೇ ದಿಕ್ಕು ತೋರಿಸಲ್ಲ. ಅದಕ್ಕೆ ಬೇರೆ ಬೇರೆ ಕಾರಣ, ಅವರು ಟ್ರಾನ್ಸ್ಫರ್ ಆಗುತ್ತೆ ಅಥವಾ ಇನ್ನೇನೇನೋ ಕಾರಣಗಳು. ಇನ್ನು ನಾಲ್ಕನೇದಾಗಿ, ಸರ್ಕಾರ ಈ ಮಕ್ಕಳುಗಳಿಗೆ ಏನ್ ನ್ಯಾಯ ಕೊಡಬೇಕು ಅದನ್ನು ಕೊಡ್ತಾ ಇಲ್ಲ. ಬಹುಶಃ ನಾನು ಇದನ್ನ ಎಲ್ಲಾ ವೇದಿಕೆಗಳಲ್ಲೂ ಹೇಳ್ತೀನಿ, ವೇದಿಕೆಯಲ್ಲಿ ಹೇಳೋದು ಅಷ್ಟೇ ಇಲ್ಲ, ನನ್ನ ಅಧಿಕಾರಿಗಳ ಲೈನ್ ಏನಿದೆ ಅಲ್ಲಿ ಕೂಡ ನಾನು ಬಹಳಷ್ಟು ಒತ್ತಾಯವನ್ನು ಹಾಕ್ತಾ ಇದ್ದೀನಿ. ಇವ್ರಿಗೂ ಬಿಸಿ ಊಟ ಕೊಡಿ, ಇವ್ರಿಗೂ ಮೊಟ್ಟೆ ಕೊಡಿ, ಬಾಳೆಹಣ್ಣು ಕೊಡಿ. ಆಮೇಲೆ ಇವ್ರನ್ನ ಕತ್ಲೆಯಿಂದ ಯಾವುದೋ ಒಂದು ಹಳ್ಳಿ ಮೂಲೆಯಲ್ಲಿರುವಂಥ ಮಗುಗೆ ನೀವು ಇಲಾಖೆಯವರು ಒತ್ತಡ ಹಾಕಿ ಕರ್ಕೊಂಬಂದು ಶಾಲೆಗೆ ಬಿಡಬೇಕು, ಅದು ನಮ್ಮ ಕೆಲಸ ಅಲ್ಲ. ಇಲಾಖೆ ಇರುವಂಥದ್ದು ಆ ಇಲಾಖೆ ವ್ಯಾಪ್ತಿಗೆ ಬರುವಂಥ ಫಲಾನುಭವಿಗಳಿಗೆ ಯೋಜನೆಗಳನ್ನು ಮುಟ್ಟಿಸೋದಕ್ಕೆ, ಅದನ್ನ ನಾವು ಎನ್ ಜಿ ಒಗಳು ಮಾಡಬೇಕಾ? ಸೊ ಈಗ ಈ ನಾಲ್ಕು ಪ್ರಬಲವಾದ ಕಾರಣಗಳಿಂದಾಗಿ ಇನ್ನೂ ಬರುವಂಥ ಮಕ್ಕಳು ಶಾಲೆ ಕಡೆಗೆ ಬರ್ತಾ ಇಲ್ಲ.
Suddi eighteen ಸದಾ ನಿಮ್ಮೊಂದಿಗೆ.